ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಸಿಡಿದೆದ್ದ ರೈತರು ಪ್ರಾಣವನ್ನ ಬಿಡ್ತೀವಿ, ಜಮೀನನ್ನ ಕೊಡುವುದಿಲ್ಲ ಎಂದು ಸಂಕಲ್ಪ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕೈಗಾರಿಕೆಗಳ ಸ್ಥಾಪನೆಗಾಗಿ ಭೂ ಸ್ವಾಧೀನ ಪ್ರಕ್ರಿಯೆಗೆ ಸ್ಥಳೀಯ ರೈತರಿಂದ ಪ್ರಬಲ ವಿರೋಧ ವ್ಯಕ್ತವಾಗುತ್ತಿದೆ. ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಮೀಪವಿರುವ ಜಂಗಮಕೋಟೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ 2283 ಎಕರೆ ಪ್ರದೇಶದಲ್ಲಿ ಕೈಗಾರಿಕೆಗಾಗಿ ಭೂಮಿ ಸ್ವಾಧೀನ ಪ್ರಕ್ರಿಯೆ ನಡೆಸಲು ರಾಜ್ಯ ಸರ್ಕಾರ ಮುಂದಾಗಿದ್ದು, ಇದನ್ನ ಸ್ಥಳೀಯ ರೈತರು ತೀವ್ರವಾಗಿ ವಿರೋಧಿಸುತ್ತಿದ್ದಾರೆ. ಸರ್ಕಾರದ ಕ್ರಮವನ್ನು ವಿರೋಧಿಸಿ ಈಗಾಗಲೇ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಾರ್ಯಕರ್ತರು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆಯನ್ನು ಸಹ ನಡೆಸಿದ್ದಾರೆ. ಈ ಮಧ್ಯೆ ಶಿಡ್ಲಘಟ್ಟ ತಾಲೂಕಿನ ನಪಿಡಿ ನಾಯಕನಹಳ್ಳಿ ಗ್ರಾಮದ ರೈತರು ತಮ್ಮ ತೋಟಗಳಿಗೆ ಮಾಧ್ಯಮದವರನ್ನ ಆಹ್ವಾನಿಸಿ, ಇದು ಫಲವತ್ತಾದ ಭೂಮಿ, ಮರುಭೂಮಿ ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿಗೆ ಭೇಟಿ ನೀಡಿ ವಾಸ್ತವಾಂಶವನ್ನ ಅರೆದು ರೈತರ ಮಗ ಆಗಿರುವ ಅವರು ರೈತರ ಪರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ನಾವು ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಹೊಂದಿ ಅನುಭವದಲ್ಲಿದ್ದೇವೆ. ಯಾವುದೇ ರೀತಿಯ ಸರ್ಕಾರದಿಂದ ಸಾಗುವಳಿ ಚಟ್ಟಿಯನ್ನ ಅಥವಾ ಜಮೀನು ಮಂಜೂರಾತಿ ಮಾಡಿಕೊಂಡಿಲ್ಲ. ಕಂದಾಯ ದಾಖಲೆಗಳು ಪರಿಶೀಲಿಸಿಲ್ಲ. ನಮಗೆ ಇರೋದೊಂದೇ ಆಸರೆ. ಇದನ್ನ ಕಿತ್ತುಕೊಳ್ಳುವ ನಿರ್ಧಾರವನ್ನ ಸರ್ಕಾರ ಕೂಡಲೇ ವಾಪಸ್ ಪಡೆಯಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ರಾಜ್ಯ ಸರ್ಕಾರಗಳ ರೈತರಿಗೆ ಸಹಕಾರ ನೀಡಬೇಕು ಎಂದು ಒತ್ತಾಯಿಸಿದರು. ಜಂಗಮಕೋಟೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ವ್ಯಾಪಕವಾಗಿ ರೇಷ್ಮೆ ಕೃಷಿಯನ್ನ ನೆಚ್ಚಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಭಾಗದಲ್ಲಿ ಕೈಗಾರಿಕೆಗೆ ಭೂಸ್ವಾಧೀನ ಮಾಡಿಕೊಂಡರೆ ರೇಷ್ಮೆ ಕೃಷಿ ನೆಲಕಚ್ಚುತ್ತದೆ. ರಾಜ್ಯ ಸರ್ಕಾರ ನಿರ್ಮಿಸಲು ಹೊರಟಿರುವ 225 ಕೋಟಿ ವೆಚ್ಚದ ಹೈಟೆಕ್ ಮಾರುಕಟ್ಟೆ ಯಾವುದೇ ರೀತಿಯ ಪ್ರಯೋಜನ ಆಗುವುದಿಲ್ಲ ಎಂದು ಕಿಡಿಕಾರಿದರು. ರಾಜ್ಯ ಸರ್ಕಾರ ರೈತರ ಜಮೀನು ಸ್ವಾಧೀನ ಮಾಡಿಕೊಂಡು ಉದ್ಯೋಗ ನೀಡುತ್ತವೆ ಎಂದು ಭರವಸೆ ನೀಡುತ್ತಿದ್ದಾರೆ. ಆದರೆ ನಾವು ನಮ್ಮ ಪ್ರಾಣವನ್ನ ನೀಡುತ್ತೇವೆ ಹೊರತು ಯಾವುದೇ ಕಾರಣಕ್ಕೂ ಫಲವತ್ತಾದ ಕೃಷಿ ಭೂಮಿಯನ್ನ ನೀಡುವುದಿಲ್ಲ ಎಂದು ಎಚ್ಚರಿಸಿದ ರೈತರು, ನಾವೇ ನಮ್ಮ ಭೂಮಿಯನ್ನ ಚಿನ್ನದಂತಹ ಬೆಳೆಯನ್ನ ಬೆಳೆದು ಸರ್ಕಾರಕ್ಕೆ ನೀಡುತ್ತೇವೆ, ಜೊತೆಗೆ ಉದ್ಯೋಗ ಸಹ ನಾವೇ ಸೃಷ್ಟಿಸುತ್ತೇವೆ ಎಂದು ಸವಾಲೆಸೆದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕೈಗಾರಿಕೆಗಳ ಸ್ಥಾಪನೆಗೆ ಭೂ ಸ್ವಾಧೀನ ಪ್ರಕ್ರಿಯೆಗೆ ಈಗಾಗಲೇ ವಿರೋಧ ವ್ಯಕ್ತವಾಗುತ್ತಿದ್ದು, ಜೊತೆಗೆ ರಾಜಕೀಯ ತಿರುವು ಸಹ ಪಡೆದುಕೊಳ್ಳುತ್ತಿರುವುದು ವಿಶೇಷವಾಗಿದೆ. Lokesh, NKS TV4 news, Sidlaghatta.
ಜಮೀನ್ ಹೋಗ್ಯದೆ ಅಂದ್ರೆ ವಿಷ ಕುಡಿಯೋದೆ. ವಿಷ ಆದ್ರೂ ಕುಡಿದಾರೆ ಜಮೀನ್ ಬಿಡಲ್ಲ.
ಬಿಡಲ್ಲ, ಜಮೀನಂತೂ ಬಿಡಲ್ಲ.
ನಾವು ಬೋರ್ಗಳು ಹಾಕ್ಸಿ 40 ವರ್ಷ ಆಗಿದೆ. 40 ವರ್ಷದಿಂದ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ನಮ್ಮ ತಾತನು ನಮ್ಮ ಅಪ್ಪನ್ ಕೊಟ್ನು ಜಮೀನು, ನಾವು ಅಪ್ಪನು ನಮಗ್ ಕೊಟ್ಟವನೆ, ನಾವು ನಮ್ಮ ಮಕ್ಕಳು ಕೊಡ್ಬೇಕು. ಅದ್ ಬಿಟ್ಟು ಯಾರೋ ಬಂದ್ ಕಿತ್ಕೊಂಡು ಹೋಗೋ ಸರ್ಕಾರಕ್ಕೆ ನಾವು ಜಮೀನ್ ಕೊಟ್ಬಿಟ್ರೆ ನಾವೇನ್ ತಿನ್ಬೇಕು? ನಾವು ಗಂಜಿ ತಿನ್ನೋದೇ ಇದ್ರಾಗ.
ಯಾರನ್ನು ಉಪವಾಸ ಸಾಯ್ತಾ ಇಲ್ಲ. ಪ್ರತಿಯೊಬ್ರು ಜನನು ಇವತ್ತು ಬೆಳೆದ ಹೊಟ್ಟೆ ತುಂಬಾ ಊಟ ತಿನ್ನು ಒಂದ್ 10 ಜನ ಊಟ ಹಾಕ್ತಿದ್ದಾರೆ. ಇವತ್ತು ಸಾವಿರಾರು ಜನ ಅಂದ್ರೆ ಊಟ ಹಾಕೋ ಇದಿದೆ ನಮ್ಮ ರೈತರಿಗೆ. ಅದನ್ನ ತಿಳ್ಕೊಳ್ದೆ ಇವ್ರು ಅನ್ನ ಕೊಡ್ತಿರೋ ರೈತರು ತಗೊಂಡೋಗ್ಬಿಟ್ಟು ಹೊರಗಡೆ ಹೋಗ್ರಿ, ನೀವೆಲ್ಲ ನಿಮ್ಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾವೇನು ಅವ್ರ ಹತ್ರ ಯಾವ ಕೆಲ್ಸಕ್ಕೆ ಹೋಗೋಣ? ಇವತ್ತು ಕಂಪ್ನಿ ಮಾಡಿ 10 ವರ್ಷ ಆಗುತ್ತೆ ಅವರು ಜಮೀನಿಗೆ ತಗೊಂಡು 10 ವರ್ಷ ನಾವ್ ಎಲ್ಲಿ ಹೋಗ್ಬೇಕು? ಕೆಲಸ ಇಲ್ಲದೆ ನಾವೇನಲ್ಲಿ ಇನ್ನೊಬ್ರ ಇದಕ್ಕೆ ಹೋಗೋಣ? ನಾವು ಅನ್ನ ಬೆಳೆಯೋರು ಏನಾಗಬೇಕು? ಅದಕ್ಕೋಸ್ಕರ ನಾವ್ ಹೇಳ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಭೂಮಿ ಮಾತ್ರ ಕೊಡೋದಿಲ್ಲ. ನಾವು ಓದಿದ್ರೆ ನಾವು ಇವಾಗ ಎಜುಕೇಶನ್ ಮಾಡಿರಿ.
ಅಲ್ಲ ಸರ್, ಏನ್ ಕೆಲಸ ಕೊಡ್ದು ನಮ್
60 ವರ್ಷ ಆಗ್ಯದಲ್ಲ, ಓ ನಮ್ಗಿಲ್ಲ
ಈ
ಅವ್ರು ಮಾತಾಡ್ತಾವನಿರ ಮಾತಾಡ್ತಾ
ನನ್ತದ.
ಕರೋನಾ ಟೈಮಲ್ಲಿ ಕೆಲಸ ಇಲ್ಲದೆ ಎಲ್ಲಾರು ಕಂಪ್ನಿಗಳೆಲ್ಲ ಬಾಕ್ಲ ಹಾಕಿದ್ರು. ಅವತ್ತು ಯಾರು ಅನ್ನ ಕೊಟ್ರು? ರೈತರು ಯಾರು ಮನೇಲಿ ಹೋಗೋ ಬಾಕ್ಲ ಹಾಕೊಂಡು ಅವತ್ತು ದುಡಿದ್ರು, ದುಡ್ದು ದೇಶಕ್ಕೆ ಅವತ್ತು ಅನ್ನ ಕೊಟ್ರು. ಅವತ್ತು ಲಾಕ್ ಡೌನ್ ಮಾಡಿದಾಗನು ಕಂಪ್ನಿಗಳವ್ರು ಏನ್ ಕೊಟ್ರು ಅವತ್ತು ಹೇಳಿ? ಯಾವ ಕಂಪ್ನಿಗಳವ್ರು ಏನಾದ್ರು ಲಾಕ್ ಡೌನ್ ಟೈಮಲ್ಲಿ ಊಟ ಹಾಕಿದ್ರ? ಯಾರಿಗಾದ್ರೂ ಒಂದು ಸಂಬಳ ಕೊಟ್ರ ಅವರು? ಆದ್ರೆ ನಮ್ಮ ರೈತರು ಅವತ್ತು ಕೆಲಸನೂ ಕೊಟ್ರು, ಅನ್ನನೂ ಹಾಕಿದ್ರು.
ಟೊಮಾಟೊ ಲೋಡ್ಗಳೇ ಕಳ್ಸಿ
ಅದ್ರ
ಗೊತ್ತಾ? ನಾವೊಂದು ಬೆಳೆ 2 ಎಕರೆ ಬೆಳೆದಿದ್ರೆ 4 ತಿಂಗಳಕ 80,000 90,000 ರೂಪಾಯಿ ಬೆಳಿತೀವಿ. ರೇಷ್ಮೆ ಒಗ್ಗು ಎಂಡ್ರು ಅಲ್ಲಲ್ಲ ಹೇಳ್ತೀನಿ ಕೇಳಿ, ಒಂದ್ ಎಕರೆದಲ್ಲಿ ಗೊತ್ತಾ ಅಷ್ಟು ಬೆಳಿತೀವಿ.
ಸಲ 4 ಲಕ್ಷ 5 ಲಕ್ಷ ಬೆಳಿತೀಯ ನೀ, 80,000 90,000 ಅಲ್ಲ ಒಂದ್ ಎಕರೆಯಲ್ಲಿ
ಸೀಸನ್ ಸಿಕ್ಕದಂದ್ರೆ 5 ಲಕ್ಷ 6 ಲಕ್ಷ 10 ಲಕ್ಷ ಆಗ್ತದ.
50 ಲಕ್ಷ 50 ಲಕ್ಷ ಗಂಟ ಬೆಳೆದವ್ರು.
ಅವ್ರು ದುಡ್ಡು ಕೊಡೋದು ಏನ್ ನಮ್ಗೆ ಅವಶ್ಯಕತೆ ಇಲ್ಲ, ನಾವು ಜಮೀನ್ ಬಿಡೋದಿಲ್ಲ. ಒಬ್ಬ ಹೆಂಡತಿ ಗಂಡ 100 ಮಟ್ಟ ಉಳುಮೇಶ್ವರ ಅಂದ್ರೆ 150 ಏನೋ ಕೆಜಿ ಗುಡ್ ಬೆಳಿತಾರ, ಜೀವನ ಮಾಡ್ತಾರ.
ಕೆಜಿ ಗೂಡ್ ಬೆಳಿ 75 80,000
4 ಕಸ ಕಟ್ಟ ಕಟ್ಟವ್ರಿದ್ರೆ ಆ ಸೊಪ್ಪು ತಗೊಂಡೋಗಿ ಆ ದನಗಳಿಗೆ ಹಾಕಿ ಜೀವನ ಮಾಡಿ ನೆಮ್ಮದಿಯಾಗಿ ಜೀವನ ಮಾಡ್ತಾವ್ರೆ. ಅವ್ರು ಯಾರ ಕೊಡೋದು 10,000 ಕಸ ಗುಡ್ಸ ಕೂಡ ಆಗೋದಿಲ್ಲ. ಅವ್ರಿಗೆ ನಾವು ಸಂಬಳ ಕೊಡ್ತೀವಿ ನಮ್ಮ ರೈತರದ್ದು. ಜೀವನ ಬಿಡ್ರಿ, ಎಷ್ಟು ಜನ ಬಿಡ್ರಿ ಅನ್ನ ಹಾಕ್ತೀನಿ ನಾನು. 1,000 ಜನ ಬನ್ನಿ ಹಾಕ್ತೀನಿ ಅನ್ನ, ನಾನು ಹಾಕ್ತೀನಿ ಅನ್ನ, ನಾವ್ ಹಾಕ್ತೀವಿ ಅನ್ನ ಅವ್ರಿಗೆ. 10 ಪಲ್ಲ ರಾಗಿ ಆಗ್ತಾವ, 2 ವರ್ಷ ತಿನ್ಬೋದು ಮಳೆ ಹೋದ್ರೆ, 2 ವರ್ಷ ತಿನ್ಬೋದು. ಅದೇ ನೀನ್ ಕಂಪ್ನಿಗೆ ಹೋಗಿ ಏನ್ ತಿಂತೀಯ, ಏನ್ ತಿಂತೀಯ ಗೊತ್ತಾ? ಇಂಜಿನಿಯರ್ಗಳವ್ರೆ ನಮ್ಮೂರಲ್ಲಿ 65 ಜನ ಇದ್ದಾರೆ, ಎಲ್ಲ ಅಪ್ಸಲ್ಸ್ ಹುಡುಗರೆ.
ಎಲ್ಲ ಕೆಲಸ ಮಾಡ್ತಾರೆ.
ಆಸ್ತಿ ಇಲ್ಲ ಆಸ್ತಿ ಇಲ್ಲ ಅಂತಾರ ಯಾರೋ ಓದೇವ್ರೆ, ಆಸ್ತಿ ಇಲ್ಲ ಅಂತೇಳಿ ಯಾರು ಹೆಣ್ಣು ಕೊಡ್ತಾ ಇಲ್ಲ, ಯಾರು ಜಮೀನಿಲ್ಲ. ನೀನ್ ಓದಿರೋದು ಏನಕ್ಕ, ನೀನ್ ಎಷ್ಟು ಇರ್ತಲ್ಲ ಏನೋ ನಿನ್ನ ಕೆಲಸ, ನಿನ್ನ ಮಕ್ಕಳಿಗೆ ಏನೋ ಅಂತ ಕೇಳ್ತಾರ, ನಿನ್ನ ಮಕ್ಕಳಿಗೆ ಏನೈತೆ ಜಮೀನಲ್ಲಿ ಐತೆ ಅಂತ ವಾದಗಳು ಮಾಡ್ತಾರ.
ಕೆಲಸ ಕೊಡ್ತೀನಿ ಅಂತಾರಲ್ಲ, ನನ್ಗೀಗ 60 ವರ್ಷ ಆಗ್ಯದ, ಏನ್ ಕೆಲಸ ಮಾಡಕ್ ಬರ್ತದ ನಂಗೆ ಹೇಳ್ರಿ? ಇಷ್ಟು ವಯಸ್ಸಾದ್ಮೇಲೆ ನಮ್ಗ್ ನಮ್ಗಿಲ್ಲ, ರೈತನ ಕೆಲಸ ಬಿಟ್ಟು ಇನ್ನೇನು ಬರಲ್ಲ ನಮ್ಕ. ಇನ್ನೇನು ಮಾಡ್ತೀರಿ ನಾವು? ಅವ್ರು ಕೊಟ್ಟಿದ್ ಕೆಲಸ ನಾವ್ ಏನ್ ಮಾಡಕ್ ಏನ್ ಬರ್ತದ ಹೇಳ್ರಿ? ಇಲ್ಲ ಅವ್ರು ಹೇಳ್ತಾರ ಬಾತ್ರೂಮ್ ತೊಳೆಪ್ಪ, ಇದು ಕಕ್ಸೆತ್ತು ಅಂತಾರ, ಅದ್ ಮಾಡ್ಬೇಕು ನಾನು ಅಷ್ಟೇ. ಇನ್ನ ಅಂದ್ರೆ ನಾವು 10 ಜನ ಸಾಕಷ್ಟು ಕೆಪಾಸಿಟಿ ಐತೆ ನನ್ಕ. 10 ಜನಕ್ಕೆ ಊಟ ಹಾಕ್ತೀನಿ ದಿವ್ಸ.
ಒಂದ್ ಬೆಳೆ ಇಟ್ರೆ ನಾವು 100 ಜನ ಕೆಲಸ ಕೊಡ್ತೀವಿ ನಾವು.
ಇಲ್ಲ ಅವ್ರ ಮನ್ಗೆ ಹೋದ ಅವ್ರ ಇಬ್ಬರು ಹಾಕೋಕ್ಕೂ ಕೆಪಾಸಿಟಿ ಇಲ್ಲ ಅವ್ರಕ. ದಿವ್ಸ ಒಂದ್ ಹೊತ್ತಿಗೆ 20 ಲೀಟರ್ ಹಾಲು ಹಾಕ್ತೀನಿ ನಾನು. 4 ಕಸ ಮಡಗಿದ್ನಿ, 1.5 ಎಕರೆ ತೋಟ ಮಾಡ್ತೀನಿ. ಜೀವನ ಮಾಡಕ್ಕದ ಸರ್ ನಾವು? ಅಲ್ಲ, ನಾನು ಈಗ ನಮಕ ಬರಂತ ಉದ್ಯೋಗ ನಾವು ಹಿಡ್ದಿದ್ರಿ, ಮಾಡ್ತಾ ಇದ್ರಿ. ಅವ್ರು ಕೆಲಸ ಕೊಡ್ತೀನಿ ಅಂತಾರಲ್ಲ, ಆ ಕೆಲಸ ನಂಗೆ ಏನ್ ಬರ್ತದ ಅಲ್ಲಿ ಹೇಳ್ರಿ ನೀವು? ಆ ಕೆಲಸ ಮಾಡೋದ್ ಬರ್ತದ ಇಲ್ಲ ಅವ್ನು ಕಂಪ್ಯೂಟರ್ ಓದೋದ್ ಬರ್ತದ ನಂಕ ಏನ್ ಬರ್ತದ? ಅದೇ ಅವ್ರು ಕೊಡ್ತಾರೆ ಯಾವ್ದೊಂದು ಕರೆಂಟ್ ಗಿರಂಟಿ ಸಿಕ್ ಸತ್ತೋಗ್ಬೇಕಲ್ಲಿ ರೈತನ ಅಷ್ಟೇ. ಅವ್ರು ಅಂತದ್ ಕೊಡ್ತಾರೆ ನನ್ಗೆ ಅಷ್ಟೇ ಅವ್ರು.
ಕುಮಾರ್ ಅಂತ, ನಡಿಪನಾಯಕನಹಳ್ಳಿ ಗ್ರಾಮ. ಈಗೇನು ಕೈಗಾರಿಕಾ ಪ್ರಾಥಮಿಕ ಸದಸ್ಯ ಹೊರಡ್ಸವ್ರೆ ಅಧಿಸೂಚನೆ, ಟೋಟಲಿ 2823 ಎಕರೆ ಆದೇಶ ಹೊರಡ್ಸವ್ರೆ. ಇವತ್ತೇನು ಮಾನ್ಯ ಉಸ್ತುವಾರಿ ಸಚಿವರು ಏನು ಹೇಳೋರೆ, ಬಂಜರು ಭೂಮಿಗಳಂತ ಹೇಳಿಕೆ ಕೊಟ್ಟವ್ರು. ಮಾನ್ಯ ಉಸ್ತುವಾರಿ ಸಚಿವರಿಗೆ ಏನು ಹೇಳ್ಬೇಕಂದ್ರೆ, ಬಂದು ವೀಕ್ಷಣೆ ಮಾಡಿ. ಇವತ್ತು 1050 ಎಕರೆ ನಡಿಪನಾಯಕನಹಳ್ಳಿ ಗ್ರಾಮದಲ್ಲಿ ಇದೆ ನಿಜನೇ. ಆದರೆ 1050 ಎಕರೆಯಲ್ಲಿ 750 ಎಕರೆ ನಾವು ಉಳುಮೆ ಮಾಡ್ತಾ ಇದೀವಿ. ನೀವು ಬಂದು ಭೂಮಿನ ಪರಿಶೀಲನೆ ಮಾಡಿದಾಗ ಬಂಜರು ಯಾವುದು, ಫಲವತ್ತಾದ ಭೂಮಿ ಯಾವುದು? ನಮ್ಮದು ಫಲವತ್ತಾದ ಭೂಮಿ. ಬಂಜರು ಭೂಮಿ ಅಂದ್ರೆ ಏನು? ಮರಳು ಬಂಡೆಗಳಿರೋದು ಬಂಜರು ಭೂಮಿ ಅಂತೀವಿ. ಅದನ್ನ ಬಿಟ್ಬಿಟ್ಟು ನೀವು ಬಂಜರು ಭೂಮಿ ಅಂದ್ಬಿಟ್ಟು ಎಲ್ಲೋ AC ರೂಮಲ್ಲಿ ಕೂತ್ಬಿಟ್ಟು ಬಂಜರು ಭೂಮಿ ಅಂದರೆ ಇದು ನಿಮಗೂ ಅದು ಶೋಭೆ ತರಲ್ಲ. ರೈತರ ಜೊತೆ ಬಂದು ರೈತರ ಸಮಸ್ಯೆನ ಕೇಳಿ ಫಸ್ಟು. ಇಲ್ಲಿ ಯಾವುದೇ ರೈತರು ಕೈಗಾರಿಕೆ ಮಾಡ್ಬೇಕಂತ ಯಾರೂ ಒತ್ತಾಯ ಮಾಡಲಿಲ್ಲ. ನಿಮಗೆ ಮಾಡಿ, ನಮಗೇನು ಕೈಗಾರಿಕೆ ಮಾಡೋದಕ್ಕೆ ನಮಗೇನು ತಕರಾರಿಲ್ಲ. ಆ ಪ್ರದೇಶ ಬಂದಾಗ ಬಂಜರು ಭೂಮಿ ಪ್ರದೇಶ ಇರ್ತದೆ, ಆ ಭಾಗದಲ್ಲಿ ಹೋಗಿ ನೀವು ಕೈಗಾರಿಕಾ ಉದ್ಯಮಿ ಸ್ಥಾಪನೆ ಮಾಡಿ. ಇವತ್ತು ರೈತರಿಗೂ ಅನ್ಯಾಯ ಮಾಡಿಬಿಟ್ಟು ನೀವು ಉದ್ಯಮಿಗಳಿಗೋಸ್ಕರ ಬಂಜರು ಭೂಮಿಗಳಂತ ಹೇಳಿಕೆ ಕೊಟ್ಟರೆ ಎಷ್ಟು ಸರಿ?
ಶಿವಕುಮಾರ್ ಅಂತ, ನಮ್ಮದು ಮಂಜುನಾಥಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು. ನಾವು ಸುಮಾರು 60 ವರ್ಷದಿಂದ ನಮ್ಮ ತಂದೆ, ನಮ್ಮ ತಾತ ಎಲ್ಲ ಇದೇ ಭೂಮಿಯಲ್ಲಿ ದುಡ್ದು ಜೀವನ ಮಾಡ್ತಾ ಇದ್ದೀವಿ. ನಾವು ಬಿಟ್ಟು ಈ ಒಂದು 5 ವರ್ಷದಿಂದ ಈ ಮನೆ ಕಟ್ತಾ ಇದ್ದೀವಿ. ಈ ಮನೆ ಬರೋಕ್ಕಾಗಲಿಲ್ಲ ನಮಗೆ. ಈ ಮನೆನೂ ಹೋದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಜಮೀನು ಹೋದ್ರೆ ನಾವ್ ಎಲ್ಲಿ ಗಮನ ಕೊಡ್ತಾ ಇದ್ದೀವಿ.
ಕಟ್ಟಿರಂಥದ್ದು ಇರಕ್ಕೊಂದು ಗೂಡು ಗೂಡು ಅಂತ ಮಾಡ್ಕೊಂಡಿರೋಂಥದ್ದು. ಇವತ್ತು ಈ ಜಾಗನೇ ನಮ್ಗೆ ಅನೌನ್ಸ್ಮೆಂಟ್ ಆದಾಗಿನಿಂದ ನಿದ್ದೆ ಇಲ್ಲ, ಜೀವನ ಇಲ್ಲ, ನಿದ್ದೆನೇ ಇಲ್ಲ. ಬೇರೆಯವ್ರ ಜಮೀನುಗಳಲ್ಲಿ ಲೀಸ್ ಕೊಟ್ಟು ಅವ್ರ ಜಮೀನಿಂದ ದುಡ್ದು ಅವ್ರಿಗಷ್ಟು ದುಡ್ಡು ಕೊಟ್ಟು ಇಷ್ಟೆಲ್ಲ ಮಾಡಿ ಇವತ್ತು ನಾವು ಈ ಜೀವನಕ್ಕಂತ ಇಲ್ಲಿ ಬರೋಕ್ಕಾಗ್ತಾ ಇಲ್ಲ. ಇನ್ನು ಎಷ್ಟು ಲಕ್ಷಾಂತರ ರೂಪಾಯಿ ಸುರಿದಿದ್ದೀವಿ ನಾವು ಬೆವರು ಸುರಿಸಿದ್ವಿ. ಅದನ್ನ ಇವತ್ತು ಕಿತ್ಕೊಳಕ್ಕೆ ಸರ್ಕಾರ ಮುಂದಾಗಿದೆ. ಆದ್ರೆ ನಾವು ಬಿಡಕ್ಕೆ ರೆಡಿ ಇಲ್ಲ. ಈ ಜಾಗ ಬಿಟ್ಟರೆ ನಮ್ಗೆ ಬೇರೆ ಜಾಗನೇ ಇಲ್ಲ. ಎಷ್ಟೋ ಜನಕ್ಕೆ ನಾವು ಕೂಲಿ ಕೊಟ್ಟು ಆಳ ಕೋಳ ಇಟ್ಕೊಂಡು ನಿದ್ದೆ ಅವರೆಲ್ಲ ಕೆಲಸ ದುಡ್ದಿದ್ರು. ಇದನ್ನ ಕಿತ್ಕೊಳಕ್ ನಾವು ಬಿಡಲ್ಲ, ನಮ್ಗೆ ಬಿಟ್ರೆ ದಾರಿನೇ ಇಲ್ಲ.